ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ನಮ್ಮ ಕರ್ನಾಟಕದ ಮಹಾಜನತೆ, ನಿಮಗೆಲ್ಲರಿಗೂ Nursing Views Kannada YouTube ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇವತ್ತಿನ ವಿಚಾರ ಏನು ಅಂತಂದರೆ, ನಮ್ಮ ಫಾರ್ಮಸಿ ಡಿಪ್ಲೊಮಾ ಹಾಗೂ ಪದವಿ ಪಡೆದಂತಹ ಅಭ್ಯರ್ಥಿಗಳಿಗೋಸ್ಕರ ಒಂದು ಈ- ಈ ಒಂದು ಸುದ್ದಿಯನ್ನು ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಏನು ಅಂತಂದರೆ, ನಿನ್ನೆ ಮೊನ್ನೆ ಕಾಮೆಂಟಲ್ಲಿ ಕೆಲವೊಬ್ಬರು ಕೇಳಿದರು, ಫಾರ್ಮಸಿ ಜಾಬ್ ಯಾವಾಗ ಅಂತ ಹೇಳಿಬಿಟ್ಟು. ಆ ಪ್ರೋಸೆಸ್ ಎಲ್ಲ ಮುಗ್ದಿದೆ ಸ್ನೇಹಿತರೆ. ಇವಾಗ ಯಾವುದೇ ರೀತಿಯಂತಹ ಕರೆಂಟ್ ಫಾರ್ಮಸಿ ಅಧಿಕಾರಿಗಳಿಗೆ ತಗೊಳ್ಳಿಕ್ಕೆ ಯಾವುದೇ ರೀತಿಯ ಹೊಸ ಒಂದು ರಿಕ್ರೂಟ್ಮೆಂಟ್ ಇಲ್ಲ. ಆದರೂ ಸಹ ಅಪ್ರೂವಲ್ ಆಗಿದೆ, ಅದು ಬರಬೇಕು. ಆ ಒಂದು ಪ್ರೋಸೆಸ್ ಅಂತಂತೂ ಬ್ಯಾಕ್ ಎಂಡಲ್ಲಿ ನಡೀತಾ ಇದೆ. ಅದು ಮುಂಚೆ ಇನ್ನೊಂದು ಹೇಳಲಿಕ್ಕೆ ಬಯಸ್ತೀನಿ, ಕರ್ನಾಟಕ ಸರ್ಕಾರದ ನಡವಳಿಗಳು ಏನು ಅಂತಂದರೆ, ವಿಷಯ ಫಾರ್ಮಸಿ ಡಿಪ್ಲೊಮಾ ಪದವಿ ಪಡೆದ ಸುಮಾರು ಒಂದು ಸಾವಿರ ಡಿಪ್ಲೊಮಾ ವಿದ್ಯಾರ್ಥಿಗಳನ್ನು ಮಂಜೂರಾದ ಖಾಲಿ ಇರುವ ಹುದ್ದೆಗಳ ಎದುರಾಗಿ ಪಾರದರ್ಶಕ ಆಯ್ಕೆ ವಿಧಾನ ಮೂಲಕ ಹನ್ನೊಂದು ತಿಂಗಳ ಅವಧಿಗೆ ನಿಗದಿತ ಮೊತ್ತದ ಸ್ಟೈಫಂಡ್ ಪಾವತಿಯ ಮೇಲೆ ಅಪ್ರೆಂಟಿಸ್ಗಳಾಗಿ ತೊಡಗಿಸಿಕೊಳ್ಳುವ ಕುರಿತು. ಅಂತಂದರೆ ಸ್ನೇಹಿತರೆ, ಎಲ್ಲೆಲ್ಲಿ ಖಾಲಿ ಪೋಸ್ಟ್ಗಳಿದ್ದಾವೆ, ಫಾರ್ಮಸಿ ಅಧಿಕಾರಿದ್ದು ಆ, ಎಲ್ಲೆಲ್ಲಿ ಖಾಲಿ ಪೋಸ್ಟ್ಗಳಿದ್ದಾವೆ, ಅವುಗಳನ್ನು ಫಿಲಪ್ ಮಾಡಲಿಕ್ಕೆ ಯಾರು ಫಾರ್ಮಸಿ ಡಿಪ್ಲೊಮಾ ಮಾಡ್ಕೊಂಡಿದ್ದಾರೆ ಅಂತಹ ವಿದ್ಯಾರ್ಥಿಗಳನ್ನು ಹನ್ನೊಂದು ತಿಂಗಳವರೆಗೆ ಅಪ್ರೆಂಟಿಸ್‌ಶಿಪ್ ಆಗಿ ಅವರಿಗೆ ಒಂದು ಸ್ಟೈಫಂಡ್ ಕೊಡುವ ಮುಖಾಂತರ ಫಿಲಪ್ ಮಾಡುವ ಕುರಿತು ಈ ಒಂದು ಸರ್ಕಾರದ ನಡವಳಿಗಳನ್ನು ಇದು ಹೇಳುತ್ತೆ ಸ್ನೇಹಿತರೆ. ಅಂತಂದರೆ ಎಲ್ಲೆಲ್ಲಿ ಖಾಲಿಯಾಗಿದ್ದಾವೆ, ರಿಟೈರ್ಮೆಂಟ್ ಆಗಿದೆ, ಟ್ರಾನ್ಸ್ಫರ್ ಹೋಗಿ ಮತ್ತು ಆ ಪರ್ಟಿಕ್ಯುಲರ್ ಪ್ಲೇಸ್ ಫಿಲಪ್ ಆಗಿಲ್ಲ, ಅಂಥ ಒಂದು ಜಾಗಗಳಲ್ಲಿ ಈ ಒಂದು ಅಪ್ರೆಂಟಿಸ್‌ಶಿಪ್ ಮುಖಾಂತರ ಒಂದು ಸುಮಾರು ಒಂದು ಸಾವಿರ ಪೋಸ್ಟ್ಗಳನ್ನು ತಗೋಬೇಕು ಹನ್ನೊಂದು ತಿಂಗಳವರೆಗೆ ಎನ್ನುವಂಥದ್ದು ಸ್ನೇಹಿತರೆ. ಸೊ ಇದು ಕಂಟಿನ್ಯೂ ಆಗುತ್ತಾ ಅಥವಾ ಆಫ್ಟರ್ ಲೆವೆನ್ ಮಂತ್ಸ್ ಇದು ಕೈ ಬಿಡ್ತಾರಾ ಎನ್ನುವುದು ಇದೊಂದು ಮಾತು ಸರ್ಕಾರಕ್ಕೆ ಬಿಟ್ಟಿರುತ್ತೆ ಸ್ನೇಹಿತರೆ. ಆದರೂ ಸಹ ಕಂಟಿನ್ಯೂ ಕೂಡ ಮಾಡಬಹುದು, ಇಲ್ಲ ಅಲ್ಲೇ ಸ್ಟಾಪ್ ಮಾಡಬಹುದು ಸ್ನೇಹಿತರೆ. ಓದಲಾಗಿದೆ. ಆಯುಕ್ತರು, ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ ಇತರ ಏಕಕಡತ ಸಂಖ್ಯೆ, ಪತ್ರ ಸಂಖ್ಯೆ D C D H O P L N two three four two thousand twenty five D D C two computer number one eight nine ಆಮೇಲೆ ಏಯ್ಟ್ ಏಯ್ಟ್ ಝೀರೋ ಟು. ಪ್ರಸ್ತಾವನೆ ಪ್ರಸ್ತಾವನೆ ಏನಿತ್ತು? ಸ್ಕ್ರೀನಲ್ಲಿ ನೀವು ನೋಡುತ್ತಿರುವ ಹಾಗೆ, ಮೇಲೆ ಓದಲಾದ ಸ್- ಆಯುಕ್ತರು, ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ ಇದೆ ಇವರ ಏಕಕಡತದಲ್ಲಿ ಸದಸ್ಯ ಕಾರ್ಯದರ್ಶಿಗಳು, ಪರೀಕ್ಷಾ ಪ್ರಾಧಿಕಾರ ಮಂಡಳಿ, ಬೆಂಗಳೂರುರವರ ಪತ್ರ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರ ಇಪ್ಪತ್ತೈದರಲ್ಲಿ apprenticeship to outgoing pharmacy ಸ್ಟೂಡೆಂಟ್ಸ್ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದಲ್ಲಿ ವಾರ್ಷಿಕವಾಗಿ ಸುಮಾರು ಹದಿನೆಂಟು ಸಾವಿರ ಡಿ ಫಾರ್ಮಾ ಮತ್ತು ಎಂಟು ಸಾವಿರ ಬಿ ಫಾರ್ಮಾ ಪದವೀಧರರು ಹೊರಬರುತ್ತಿದ್ದಾರೆ. ಅದರಲ್ಲಿ ಸರಿಸುಮಾರು ಐದು ಸಾವಿರ ಡಿ ಫಾರ್ಮಾ ವಿದ್ಯಾರ್ಥಿಗಳು ಮತ್ತು ನಾಲ್ಕು ಸಾವಿರ ಬಿ ಫಾರ್ಮಾ ವಿದ್ಯಾರ್ಥಿಗಳು ಕರ್ನಾಟಕ ಮೂಲದವರಾಗಿರುತ್ತಾರೆ. ಅಂತಂದರೆ ಇಷ್ಟೆಲ್ಲ ಔಟ್ಕಮ್ ಇದೆ. ಸುಮಾರು ಹದಿನೆಂಟು ಸಾವಿರ ವರ್ಷಕ್ಕೆ ಗ್ರ್ಯಾಜುಯೇಟ್ಸ್ಗಳಾಗಿ, ಡಿಪ್ಲೊಮಾ ಹೋಲ್ಡರ್ಸ್ಗಳಾಗಿ ಹೊರಬರ್ತಾ ಇದ್ದಾರೆ. ಅದರಲ್ಲಿ ಐದು ಸಾವಿರ ಡಿ ಫಾರ್ಮಾ ಮತ್ತು ಈ ಒಂದು ಬಿ ಫಾರ್ಮಾದವರು ಸುಮಾರು ನಾಲ್ಕು ಸಾವಿರ ಜನ ನಮ್ಮ ಕರ್ನಾಟಕದ ಮೂಲದವರಾಗಿರುತ್ತಾರೆ. ಫಾರ್ಮಸಿ ಕೋರ್ಸ್ ಆರೋಗ್ಯ ಸಂಬಂಧಿತ ಕೋರ್ಸ್ ಆಗಿದ್ದು, ಕೋರ್ಸ್ ಮುಗಿದ ನಂತರ ವಿದ್ಯಾರ್ಥಿಗಳು ಅಪ್ರೆಂಟಿಸ್‌ಶಿಪ್ ತರಬೇತಿಗೆ ಒಳಗಾಗುವುದು ಅಗತ್ಯವೆಂದು ಹಾಗೂ ಪ್ರಾಯೋಗಿಕ ತರಬೇತಿಯ ಪ್ರಮುಖ ಅಂಶಗಳನ್ನು ತಿಳಿಸುತ್ತಾ ಅದಕ್ಕೆ ಸಂಬಂಧಿಸಿದಂತೆ ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತಾರೆ. ಅಂತಂದರೆ ಈ ಕೋರ್ಸ್ ಆದ ಕೂಡಲೇ ಪ್ರಾಕ್ಟಿಕಲ್ ಅತಿ ಅವಶ್ಯಕವಾಗಿರುತ್ತೆ ಸ್ನೇಹಿತರೆ. ಅದು ಅದರ ಬಗ್ಗೆ ಒಂದು ಸಂಬಂಧಿಸಿದಂತೆ ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತಾರೆ. ಅದಕ್ಕೆ ಅನುಗುಣವಾಗಿ ಆರೋಗ್ಯ ಇಲಾಖೆಯಲ್ಲಿ ಒಟ್ಟು ಮೂರು ಸಾವಿರ ಫಾರ್ಮಸಿಸ್ಟ್ ಹುದ್ದೆಗಳಲ್ಲಿ ಸುಮಾರು ಶೇಕಡ ಐವತ್ತರಷ್ಟು ಹುದ್ದೆಗಳು ಖಾಲಿ ಇರುತ್ತವೆ. ಅಂತಂದರೆ ಸುಮಾರು ಮೂರು ಸಾವಿರ ಹುದ್ದೆಗಳಲ್ಲಿ ಅದರಲ್ಲಿ ಸುಮಾರು ಐವತ್ತು ಪರ್ಸೆಂಟ್ ಶೇಕಡಾವಾರು ಹುದ್ದೆಗಳು ಫಾರ್ಮಸಿಸ್ಟ್ದು ಖಾಲಿ ಇರುತ್ತವೆ. ಅದಕ್ಕೆ ಆರ್ಥಿಕ ಇಲಾಖೆಯು ಇತ್ತೀಚೆಗೆ ನಾಲ್ಕು ನೂರ ಫಾರ್ಮಸಿಸ್ಟ್ ಹುದ್ದೆಗಳನ್ನು ಒಪ್ಪಂದದ ಮೇರೆಗೆ, ಅಂತಂದರೆ ಕಾಂಟ್ರಾಕ್ಟೆಡ್ ಬೇಸಿಸ್ ಮೇರೆಗೆ ನಮ್ಮ ಆರ್ಥಿಕ ಇಲಾಖೆಯವರು ನೇಮಕ ಮಾಡಿಕೊಳ್ಳಲು ಅನುಮತಿ ನೀಡಿರುತ್ತದೆ. ಫಾರ್ಮಸಿಸ್ಟ್ ಹುದ್ದೆಗಳಿಗೆ ಇಲಾಖೆಯು ತರ್ಕಬದ್ಧಗೊಳಿಸುವ ಪ್ರಕ್ರಿಯೆಯನ್ನು ಸಹ ಕೈಗೊಂಡಿರುತ್ತದೆ. ಅದರಂತೆ ಹೆಚ್ಚು ರೋಗಿಗಳಿ ಗಳಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸದರಿ ಕೆಲಸವನ್ನು ಖಾಯಂ ಫಾರ್ಮಸಿಸ್ಟ್ಗಳ ಮೇಲ್ವಿಚಾರಣೆಯಲ್ಲಿ ಅಪ್ರೆಂಟಿಸ್‌ಶಿಪ್ ಫಾರ್ಮಸಿಸ್ಟ್ಗಳ ಮೂಲಕ ನಿರ್ವಹಿಸಬಹುದೆಂದು ವಿಶ್ಲೇಷಿಸಲಾಗಿದೆ. ಅಂತಂದರೆ ಕೆಲ ಕೆಲ ಪಿ ಎಚ್ ಸಿ ಸೆಂಟ್ರ್ ಆಗಲಿ, ಸಿ ಹೆಚ್ ಸಿ ಸೆಂಟರ್ಸ್ ಆಗಲಿ, ಅಲ್ಲಿ ಅಷ್ಟು ಈ ಒಂದು ಜನರ ರೋಗಿಗಳ ನಡವಳಿ ಇಲ್ಲ ಅಂತಂದರೆ, ಆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಖಾಲಿ ಇದೆ ಅಂತಂದರೆ, ಎಲ್ಲಿ ಫಾರ್ಮಸಿ ಅಧಿಕಾರಿ ಪರ್ಮನೆಂಟಾಗಿ ಕೆಲಸ ಮಾಡ್ತಾ ಇದ್ದಾರೋ ಅವರ ಒಂದು ಹತೋಟಿಯಲ್ಲಿಟ್ಕೊಂಡು ಅವರ ಒಂದು ಮೇಲ್ವಿಚಾರಣೆಯಲ್ಲಿ ಅಪ್ರೆಂಟಿಸ್‌ಶಿಪ್ಪಲ್ಲಿ ತಗೊಂಡು ನಾವು ಕಾರ್ಯ ನಡೆಸಬಹುದೆನ್ನುವಂಥ ಮಾತನ್ನು ವಿಶ್ಲೇಷಿಸಲಾಗಿದೆ. So diploma in pharmacy course ಮುಗಿಸಿ ಹೊರಬರುವ ವಿದ್ಯಾರ್ಥಿಗಳು ಸ್ಥಿರ ಮತ್ತು ಸೂಕ್ತ ಉದ್ಯೋಗವನ್ನು ಪಡೆಯುವಲ್ಲಿ ಹಲವು ಸವಾಲುಗಳನ್ನು ಎದುರಿಸುತ್ತಾರೆ.
ಅಪ್ರೆಂಟಿಸ್‌ಶಿಪ್ ಕಾರ್ಯಕ್ರಮದ ಪ್ರಸ್ತಾವನೆಯು ಯುವಕರಿಗೆ ಪ್ರಾಯೋಗಿಕ ಕೌಶಲ್ಯ ಮತ್ತು ಫಾರ್ಮಸಿಯಲ್ಲಿ ಪ್ರಾಯೋಗಿಕ ಅನುಭವವನ್ನು ಒದಗಿಸುವ ಮೂಲಕ ಈ ಸವಾಲುಗಳನ್ನು ಪರಿಹರಿಸುವ ಗುರಿಯನ್ನು ಹೊಂದಿರುತ್ತದೆ. ಅಂತೆಯೇ, ಈ ಕಾರ್ಯಕ್ರಮವು ಶಿಕ್ಷಣ ಮತ್ತು ಆರೋಗ್ಯದ ನಡುವಿನ ಅಂತರವನ್ನು ಕಡಿಮೆ ಮಾಡಲು ಸಹಕಾರಿಯಾಗುವುದು. ಭಾಗವಹಿಸುವವರು ತಾವು ಆಯ್ಕೆ ಮಾಡಿದ ವೃತ್ತಿಜೀವನದಲ್ಲಿ ಅಭಿವೃದ್ಧಿ ಹೊಂದಲು ಅಗತ್ಯವಿರುವ ಸಾಧನಗಳೊಂದಿಗೆ ಸಜ್ಜುಗೊಳಿಸಲು ಸಹಾಯವಾಗುವುದು. ಪ್ರಸ್ತುತ ಫಾರ್ಮಸಿಯಲ್ಲಿ ಡಿಪ್ಲೊಮಾ ಹೊಂದಿರುವ ಅಭ್ಯರ್ಥಿಗಳಿಗೆ ಯಾವುದೇ ಅಪ್ರೆಂಟಿಸ್‌ಶಿಪ್ ಕಾರ್ಯಕ್ರಮವಿಲ್ಲ. ಆದುದರಿಂದ ಉತ್ತೀರ್ಣರಾಗುವ ವಿದ್ಯಾರ್ಥಿಗಳ ಪ್ರಯೋಜನಕ್ಕಾಗಿ ಇದನ್ನು ಪರಿಚಯಿಸುವುದು ಉಪಯುಕ್ತವಾಗಿರುತ್ತದೆ. ಅಂತಂದರೆ ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದಿರುವಂತೆ ಆರೋಗ್ಯದ ಒಂದು ಬೆನ್ನೆಲುಬಾಗಿ ಈ ಫಾರ್ಮಸಿ ಯಾರು ಮಾಡಿರ್ತಾರೆ, ಗ್ರ್ಯಾಜುಯೇಟ್ಸ್ ಇರ್ತಾರೆ, ಡಿಪ್ಲೊಮಾ ಹೋಲ್ಡರ್ಸ್ ಇರ್ತಾರೆ, ಅವರುಗಳು ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಯಾವುದೇ ರೀತಿಯಾದಂಥ ಆ್ಯಕ್ಟಿವ್ ಅಪ್ರೆಂಟಿಸ್‌ಶಿಪ್ಗಳು ಈ ಇಲ್ಲದ ಕಾರಣ ಹಾಗೂ ಎಲ್ಲೆಲ್ಲಿ ಖಾಲಿ ಹುದ್ದೆಗಳಿದ್ದಾವೆ ಅಲ್ಲಿ ಪರ್ಮನೆಂಟ್ ಫಾರ್ಮಸಿ ಅಧಿಕಾರಿಗಳ ಮೇಲ್ವಿಚಾರಣೆಯಲ್ಲಿ ಒಂದು ಅಪ್ರೆಂಟಿಸ್‌ಶಿಪ್ ಮಾಡಬಹುದು ಎನ್ನುವಂಥ ಮಾತನ್ನು ಮನಗಂಡು ಅದರ ಅನುಗುಣವಾಗಿ ಒಂದು ಅಪ್ರೆಂಟಿಸ್‌ಶಿಪ್ ಮುಖಾಂತರ ತೆಗಿಲಿಕ್ಕೆ ಸರ್ಕಾರ ಮುಂದಾಗಿದೆ ಸ್ನೇಹಿತರೆ. ಅಪ್ರೆಂಟಿಸ್‌ಶಿಪ್ ಶಿಷ್ಯವೃತ್ತಿ ಅಪ್ರೆಂಟಿಸ್ ತರಬೇತಿಯು ಸರ್ಕಾರಿ ಔಷಧಾಲಯ ಔಷಧಾಲಯದ ಉದ್ಯಮಗಳಲ್ಲಿನ ಕೆಲಸದ ಸ್ಥಳದಲ್ಲಿ ಹಿರಿಯ ವೈದ್ಯಕೀಯ ಅಧಿಕಾರಿ ಅಥವಾ ಗೊತ್ತುಪಡಿಸಿದ ಫಾರ್ಮಸಿಸ್ಟ್ಗಳ ಮೇಲ್ವಿಚಾರಣೆಯಲ್ಲಿ ವಿತರಣೆ, ದಾಸ್ತಾನು ನಿಯಂತ್ರಣ, ಔಷಧಿ ಸಂಗ್ರಹಣೆ, ಮೂಲ ಸಂಯೋಜನೆ ಮತ್ತು ರೋಗಿಗಳ ಶಿಕ್ಷಣವನ್ನು ಒಳಗೊಂಡ ರಚನಾತ್ಮಕ ಪ್ರಾಯೋಗಿಕ ತರಬೇತಿಯಲ್ಲಿ ಸಹಾಯ ನೀಡುವಿಕೆಯನ್ನು ಒಳಗೊಂಡಿರುತ್ತದೆ. ಉದ್ಯೋಗದಲ್ಲಿ ತರಬೇತಿ ಪ್ರಾಯೋಗಿಕ ತರಬೇತಿಯನ್ನು ತೆಗೆದುಕೊಳ್ಳುವ ಮೊದಲು ಯಾವುದೇ ಸಾಂಸ್ಕೃತಿಕ ತರಬೇತಿ ಕೌಶಲ್ಯ ತರಬೇತಿಯನ್ನು ಪಡೆದವರಿಗೆ ಅಪ್ರೆಂಟಿಸ್‌ಶಿಪ್ ತರಬೇತಿಯಲ್ಲಿ ಮೂಲಭೂತ ತರಬೇತಿಯು ಅತ್ಯ ಅಗತ್ಯ ಅಂಶವಾಗಿರುತ್ತದೆ ಸ್ನೇಹಿತರೆ. ಸೊ ಕರ್ನಾಟಕವು ವಾರ್ಷಿಕವಾಗಿ ಸುಮಾರು ಹದಿನಾರು ಸಾವಿರ ಡಿ ಫಾರ್ಮಾ ಪದವೀಧರರನ್ನು ಉತ್ಪಾದಿಸುತ್ತದೆ. ಸರ್ಕಾರವು ಫಾರ್ಮಸಿ ಕಾಲೇಜು ಸಂಘದೊಂದಿಗಿನ ಒಮ್ಮತದ ಒಪ್ಪಂದದಲ್ಲಿ ಶೇಕಡ ಇಪ್ಪತ್ತರಷ್ಟು ಸೀಟುಗಳನ್ನು ಸರ್ಕಾರಿ ಕೋಟಾದಂತೆ ಮೀಸಲಿ ಮೀಸಲಿಟ್ಟಿದ್ದು, ಪ್ರತಿ ವರ್ಷ ನಾಲ್ಕು ಸಾವಿರ ಮೂರುನೂರ ಐವತ್ತು ಸೀಟುಗಳನ್ನು ರಾಜ್ಯಕ್ಕೆ ಮೀಸಲಿಡಲಾಗುತ್ತಿದ್ದು, ಇದಕ್ಕಾಗಿ ಪ್ರತಿ ವರ್ಷ ಸುಮಾರು ಏಳ್ನೂರ ಐವತ್ತು ಸೀಟುಗಳಿಗೆ ಪ್ರವೇಶ ನೀಡಲಾಗುತ್ತದೆ. ಸರ್ಕಾರಿ ಔಷಧಾಲಯ ಕಾಲೇಜು ಸೇರಿದಂತೆ ಕಳೆದ ಎರಡು ವರ್ಷಗಳಲ್ಲಿ ಸರ್ಕಾರಿ ಕೋಟಾದಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು ಮತ್ತು ಅಪ್ರೆಂಟಿಸ್ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಲಾಗುವುದು. ಈ ವಿಭಾಗಗಳಲ್ಲಿನ ವಿದ್ಯಾರ್ಥಿಗಳು ಲಭ್ಯವಿಲ್ಲದಿದ್ದರೆ ಅಗ್ರ ಶ್ರೇಯಾಂಕದ ಕಾಲೇಜುಗಳಿಗೆ ಆದ್ಯತೆ ನೀಡಲಾಗುವುದು. ಅಂತಂದರೆ ನಮ್ಮ ಗೌರ್ಮೆಂಟ್ ಕೋಟಾ ಅಂತೀರ ಅಥವಾ ಸರ್ಕಾರಿ ಕೋಟಾದಲ್ಲಿ ನಾಲ್ಕು ಸಾವಿರ ಮೂರುನೂರ ಐವತ್ತು ಸೀಟುಗಳನ್ನು ರಾಜ್ಯಕ್ಕೆ ಮೀಸಲಾ ಮೀಸಲಿಡಲಾಗುತ್ತಿದ್ದು, ಇದಕ್ಕಾಗಿ ಪ್ರತಿ ವರ್ಷ ಅಂತಂದರೆ ಸೆವೆನ್ ಫಿಫ್ಟಿ ಸೀಟುಗಳಿಗೆ ಪ್ರವೇಶ ನೀಡಲಾಗುತ್ತದೆ. ಸರ್ಕಾರಿ ಔಷಧಾಲಯ ಕಾಲೇಜು ಸೇರಿದಂತೆ ಕಳೆದ ಎರಡು ವರ್ಷಗಳಲ್ಲಿ ಸರ್ಕಾರಿ ಕೋಟಾದಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಆದ್ಯತೆಯನ್ನು ಈ ಒಂದು ಅಪ್ರೆಂಟಿಸ್ಶಿಪ್ಪಲ್ಲಿ ನೀಡಲಾಗುವುದು. ಅಲ್ಲಿ ಸಿಗಲಿಲ್ಲ ಅಂತಂದರೆ ಅಗ್ರ ಶರ ಶ್ರೇಯಾಂಕದ ಕಾಲೇಜುಗಳು, ಅಂದರೆ ರೆಪ್ಯೂಟೆಡ್ ಕಾಲೇಜುಗಳು ಏನಿದ್ದಾವೆ, ಅಲ್ಲಿನ ಅಭ್ಯರ್ಥಿಗಳಿಗೆ ಈ ಒಂದು ಅಪ್ರೆಂಟಿಸ್ಶಿಪ್ ಮುಖಾಂತರ ತಗೊಳ್ಳಿಕ್ಕೆ ಒಂದು ಅನುವು ಮಾಡಿಕೊಡಲಾಗುವುದು ಎನ್ನುವಂಥ ಮಾತನ್ನು ಈ ಒಂದು ಸರ್ಕಾರದ ನಡವಳಿಯಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಕಳೆದ ಎರಡು ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಡಿ ಫಾರ್ಮಾ ಪೂರ್ಣಗೊಳಿಸಿದ ಎಲ್ಲ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಔಪಚಾರಿಕ ಅಪ್ರೆಂಟಿಸ್ಶಿಪ್ ಒಪ್ಪಂದವು ನಿಯಮಗಳು, ಜವಾಬ್ದಾರಿಗಳು ಮತ್ತು ನೈತಿಕ ಬಾಧ್ಯತೆಗಳನ್ನು ವ್ಯಾಖ್ಯಾನಿಸುತ್ತದೆ. ಅಂತಹ ಅಭ್ಯರ್ಥಿಗಳಿಗೆ ನೋಂದಾಯಿತ ಫಾರ್ಮಸಿಸ್ಟ್ ಅಪ್ರೆಂಟಿಸ್ಶಿಪ್ ಮಾಸ್ಟರ್ ಅಡಿಯಲ್ಲಿ ತರಬೇತಿ ನೀಡಲಾಗುತ್ತದೆ. ಈ ಉದ್ಯೋಗ ಉದ್ಯೋ ಉದ್ದೇಶಕ್ಕಾಗಿ ಪರೀಕ್ಷಾ ಪ್ರಾಧಿಕಾರದ ಮಂಡಳಿಯು ಅಧ್ಯಕ್ಷರು ಮತ್ತು ಪರೀಕ್ಷಾ ಪ್ರಾಧಿಕಾರದ ಮಂಡಳಿಯ ಸದಸ್ಯ ಕಾರ್ಯದರ್ಶಿಗಳ ನೇತೃತ್ವದ ಸಮಿತಿಯ ಅರ್ಜಿಗಳನ್ನು ಪರಿಶೀಲಿಸಿ ಅರ್ಹತೆಯ ಆಧಾರದ ಮೇರೆಗೆ ಅಭ್ಯರ್ಥಿಗಳನ್ನು ಅಂತಿಮಗೊಳಿಸಲಾಗುತ್ತದೆ. ತರಬೇತಿಯ ಅವಧಿಯು ಸಂಸ್ಥೆಗೆ ವರದಿ ಮಾಡಿದ ದಿನಾಂಕದಿಂದ ಹನ್ನೊಂದು ತಿಂಗಳುಗಳವರೆಗೆ ಇರುತ್ತದೆ. ಅಪ್ರೆಂಟಿಸ್ಗಳಿಗೆ ಸೂಕ್ತ ಮೊತ್ತದ ಸ್ಟೈಫಂಡ್ ನೀಡಲಾಗುತ್ತದೆ. ಸ್ಟೈಫಂಡ್ ಮೊತ್ತವು ಗುತ್ತಿಗೆ ಆಧಾರದ ಫಾರ್ಮಸಿಸ್ಟ್ಗಳಿಗೆ ಪಾವತಿಸುವ ಕನಿಷ್ಠ ವೇತನಕ್ಕಿಂತ ಕಡಿಮೆಯಾಗಿದ್ದು ಸಮಂಜಸವಾಗಿರುತ್ತದೆ. ಅಂತಂದರೆ ಸ್ನೇಹಿತರೆ, ಯಾರಿಗೆ ಅಪ್ರೆಂಟಿಸ್ಶಿಪ್ ಆಗಿ ತೆಗೆದುಕೊಳ್ಳುತ್ತಾರೆ, ಆಮೇಲೆ ಗುತ್ತಿಗೆ ಆಧಾರದ ಮೇರೆಗೆ ಫಾರ್ಮಸಿಸ್ಟ್ ಅಧಿಕಾರಿಗಳು ಅಥವಾ ಫಾರ್ಮಸಿಸ್ಟ್ಗಳು ಕಾರ್ಯನಿರತರಾಗಿದ್ದಾರೆ, ಅವರ ಸಂಬಳದಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತದೆ. ಇದು ಒಂದು ಶಿಷ್ಯ ವೇತನ ರೀತಿಯಲ್ಲಿ ಸ್ಟೈಫಂಡ್ ಕೊಡಲಾಗುತ್ತದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆದುದರಿಂದ ಕಳೆದ ಎರಡು ವರ್ಷಗಳಲ್ಲಿ ಫಾರ್ಮಸಿ ಡಿಪ್ಲೊಮಾ ಪದವಿ ಪಡೆದ ಸುಮಾರು ಒಂದು ಸಾವಿರ ಡಿಪ್ಲೊಮಾ ವಿದ್ಯಾರ್ಥಿಗಳನ್ನು ಮಂಜೂರಾದ ಖಾಲಿ ಇರುವ ಹುದ್ದೆಗಳ ಎದುರಾಗಿ ಪಾರದರ್ಶಕ ಆಯ್ಕೆ ವಿಧಾನದ ಮೂಲಕ ಹನ್ನೊಂದು ತಿಂಗಳುಗಳ ಕಾಲ ಅವಧಿಗೆ ನಿಗದಿತ ಮೊತ್ತದ ಸ್ಟೈಫಂಡ್ ಪಾವತಿಯ ಮೇಲೆ ಅಪ್ರೆಂಟಿಸ್ಗಳಾಗಿ ತೊಡಗಿಸಿಕೊಳ್ಳುವಂತೆ ಕೋರಿರುತ್ತಾರೆ. ಸೊ ಅಗೇನೆಸ್ಟ್ ಪೋಸ್ಟ್ ಅನ್ನುವಂಥ ಮಾತು ಸ್ನೇಹಿತರೆ, ಎಲ್ಲಿ ಪೋಸ್ಟ್ ಇದೆ ಅಲ್ಲಿ ವೇಕೆಂಟ್ ಪೋಸ್ಟ್ ಇದೆ, ಆ ಒಂದು ಪೋಸ್ಟಲ್ಲಿ ಅಗೇನ್ಸ್ಟ್ ಪೋಸ್ಟಾಗಿ ಅಂಟಿಲ್ ಅನ್ಲೆಸ್ ಯಾರಾದರೂ ಟ್ರಾನ್ಸ್ಫರ್ ಆಗಿ ಬರಬೇಕು, ಇಲ್ಲ ಹೊಸ ರಿಕ್ರೂಟ್ಮೆಂಟಲ್ಲಿ ಅಭ್ಯರ್ಥಿಗಳು ಬರುವವರೆಗೆ ಈ ಒಂದು ಹನ್ನೊಂದು ತಿಂಗಳ ಕಾಲ ಒಂದು ಶಿಷ್ಯ ವೇತನವನ್ನು ಕೊಟ್ಟು ಈ ಫಾರ್ಮಸಿ ಹುಡುಗರನ್ನು ತೆಗೆದುವಂತಹ ಒಂದು ಮಾತನ್ನು ಈ ಒಂದು ನಡವಳಿ ಮುಖಾಂತರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆಯುಕ್ತರು ಆಹಾರ ಸುರಕ್ಷತೆ ಮತ್ತು ಔಷಧಿ ಔಷಧ ಆಡಳಿತ ಇವರ ಪ್ರಸ್ತಾವನೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಈ ಕೆಳಕಂಡಂತೆ ಆದೇಶ ಸರ್ಕಾರ ನೀಡಿದೆ ಸ್ನೇಹಿತರೆ. ಆಯುಕ್ತರು ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ ಔಷಧ ಆಡಳಿತದವರು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಅದನ್ನು ಮನಗಂಡು ಸರ್ಕಾರ ಈ ಒಂದು ಆದೇಶವನ್ನು ನೀಡುತ್ತಿದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನೀವು ಸ್ಕ್ರೀನ್ ಸ್ಕ್ರೀನಲ್ಲಿ ನೋಡ್ತಾ ಇರಬಹುದು. ಸರ್ಕಾರದ ಆದೇಶ ಸಂಖ್ಯೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ನಾಲ್ಕುನೂರ ನಲವತ್ತ್ನಾಲ್ಕು ಪಿ ಡಿ ಟಿ ಎರಡು ಸಾವಿರ ಇಪ್ಪತ್ತೈದು ಬೆಂಗಳೂರು, ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಫಾರ್ಮಸಿ ಡಿಪ್ಲೊಮಾ ಪದವಿ ಪಡೆದ ಸುಮಾರು ಒಂದು ಸಾವಿರ ಡಿಪ್ಲೊಮಾ ವಿದ್ಯಾರ್ಥಿಗಳನ್ನು ಮಂಜೂರಾದ ಖಾಲಿ ಇರುವ ಹುದ್ದೆಗಳ ಎದುರಾಗಿ ಪಾರದರ್ಶಕ ಆಯ್ಕೆ ವಿಧಾನದ ಮೂಲಕ ಹನ್ನೊಂದು ತಿಂಗಳ ಅವಧಿಗೆ ನಿಗದಿ ನಿಗದಿತ ಮೊತ್ತದ ಸ್ಟೈಫಂಡ್ ಪಾವತಿಯ ಮೇಲೆ ಅಪ್ರೆಂಟಿಸ್ಗಳಾಗಿ ತೊಡಗಿಸಿಕೊಳ್ಳುವಂತೆ ಆದೇಶಿಸಿದೆ. ಈ ಆದೇಶವನ್ನು ಆರ್ಥಿಕ ಇಲಾಖೆಯ ಟಿಪ್ಪಣಿ ಸಂಖ್ಯೆ ಆರೋಗ್ಯ ಇಲಾಖೆ ನಾ ಏಳ್ನೂರ ನಲವತ್ತು ವೆಚ್ಚ ಐದು ಎರಡು ಸಾವಿರ ಇಪ್ಪತ್ತೈದು ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಲ್ಲಿ ನೀಡಿರುವ ಸಹಮತಿ ಮೇರೆಗೆ ಮತ್ತು ಸಚಿವ ಸಂಪುಟ ಪ್ರಕರಣ ಸಂಖ್ಯೆ ಸಿ ಒಂದು ಸಾವಿರ ಹದಿನೆಂಟು ಬಾರ್ ಎರಡು ಸಾವಿರ ಇಪ್ಪತ್ತೈದು ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಲ್ಲಿ ನೀಡಿರುವ ಅನುಮೋದನೆಯನ್ವಯ ಹೊರಡಿಸಲಾಗಿದೆ. ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರ ಮತ್ತು ಅವರ ಹೆಸರಿನಲ್ಲಿ. ಸರ್ಕಾರದ ಅಧೀನ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಸೊ ಈ ಒಂದು ಆದೇಶವನ್ನು ನೀಡಿದ್ದಾರೆ ಸ್ನೇಹಿತರೆ. ಇವರಿಗೆ ಯಾರ್ಯಾರಿಗೆ ಇದನ್ನು ಸಲ್ಲಿಸಿದ್ದಾರೆ ಎನ್ನುವುದು, ಇವರಿಗೆ ಪ್ರಧಾನ ಮಹಾಲೇಖಪಾಲರು G and S S A E and R S A Karnataka ಹೊಸ ಕಟ್ಟಡ ಆಡಿಟ್ ಭವನ ಅಂಚೆ ಪೆಟ್ಟಿಗೆ ಸಂಖ್ಯೆ ಐದು ಮೂರು ಒಂಬತ್ತು ಎಂಟು ಬೆಂಗಳೂರು. ಆಮೇಲೆ ಪ್ರಧಾನ ಮಹಾಲೇಖಪಾಲರು E A and E Karnataka Park House ರಸ್ತೆ ಅಂಚೆ ಪೆಟ್ಟಿಗೆ ಸಂಖ್ಯೆ ಐದು ಮೂರು ಎರಡು ಒಂಬತ್ತು ಬೆಂಗಳೂರು. ಕುಲಸಚಿವರು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬೆಂಗಳೂರು. ಆಯುಕ್ತರು ಆಹಾರ ಸುರಕ್ಷತೆ ಮತ್ತು ಔಷಧಾಡಳಿತ ಅರಮನೆ ರಸ್ತೆ ಬೆಂಗಳೂರು. ಕಾರ್ಯದರ್ಶಿಗಳು ಪರೀಕ್ಷಾ ಪ್ರಾಧಿಕಾರ ಮಂಡಳಿ ಬೆಂಗಳೂರು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಯುಕ್ತರು ಆಹಾರ ಸುರಕ್ಷತೆ ಮತ್ತು ಔಷಧಾಡಳಿತ ಇವರ ಮುಖಾಂತರ ಶಾಖಾ ರಕ್ಷಾ ಕಡತ ಹೆಚ್ಚುವರಿ ಪ್ರತಿ ಪ್ರತಿಗಳು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಆಪ್ತ ಕಾರ್ಯದರ್ಶಿ, ವಿಕಾಸಸೌಧ, ಬೆಂಗಳೂರು. ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರ ಆಪ್ತ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಿಕಾಸಸೌಧ, ಬೆಂಗಳೂರು. ಸರ್ಕಾರದ ಅಪರ ಕಾರ್ಯದರ್ಶಿರವರ ಆಪ್ತ ಸಹಾಯಕ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಿಕಾಸಸೌಧ, ಬೆಂಗಳೂರು. ಸೊ ಇಷ್ಟೆಲ್ಲ ಒಂದು ಡೀಟೇಲ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾರಿ ಯಾರು ಕಂಪ್ಲೀಟ್ ಮಾಡಿದ್ದಾರೆ ಈ ಒಂದು ಡಿಪ್ಲೊಮಾ ಇನ್ ಫಾರ್ಮಸಿ ಅಂಥವರುಗಳನ್ನು ಹನ್ನೊಂದು ತಿಂಗಳವರೆಗೆ ಒಂದು ಅಪ್ರೆಂಟಿಸ್‌ಶಿಪ್ ಎನ್ನುವಂಥದ್ದು ಸ ಯಾವ ಪೋಸ್ಟ್ಗಳು ಖಾಲಿ ಇದ್ದಾವೆ ಅಲ್ಲಿ ಒಂದು ಅಗೇನೆಸ್ಟ್ ಪೋಸ್ಟನ್ನು ತಗೋತಾರೆ ಸ್ನೇಹಿತರೆ. ಯಾವಾಗ ಆ ಪೋಸ್ಟ್ ಫಿಲಪ್ ಆದ ಕೂಡಲೇ ಇವರಿಗೆ ಒಂದು ತೆಗೆಯುವಂಥ ಪ್ರಾವಧಾನ ಇರುತ್ತೆ. ಆಮೇಲೆ ಇಲ್ಲ ಅಂತಂದರೂ ಸಹ ಹನ್ನೊಂದು ತಿಂಗಳ ಕಾಲ ಮಟ್ಟ ಕಂಟಿನ್ಯೂಯೇಷನ್ ಆಗಿ ಅಲ್ಲಿ ಇವರು ಕಾರ್ಯನಿರತರಾಗಬಹುದು. ಆಮೇಲೆ ಮುಂದೆ ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೀತಿಯಾದಂಥ ರಿಕ್ರೂಟ್ಮೆಂಟ್ ಆಗಲಿಲ್ಲ, ಫಾರ್ಮಸಿ ಅಧಿಕಾರಿಗಳ ರಿಕ್ರೂಟ್ಮೆಂಟ್ ಆಗಲಿಲ್ಲ ಅಂತಂದರೆ ಇವರು ಮತ್ತೆ ಒಂದು ಹೊಸ ಒಂದು ಒಪ್ಪಂದ ಮಾಡಿಕೊಂಡು ಕಂಟಿನ್ಯೂಯೇಷನ್ ಕೂಡ ಮಾಡ್ಬೋದು ಸ್ನೇಹಿತರೆ. ಸೊ ಈ ಒಂದು ಕಾಮೆಂಟ್ ಯಾರ್ಯಾರು ಹಾಕಿದ್ರಿ ಅವರಿಗೋಸ್ಕರ ಒಂದು ಫಾರ್ಮಸಿ ಅಧಿಕಾರಿಗಳ ಅಥವಾ ಫಾರ್ಮಸಿಸ್ಟ್ಗಳ ಒಂದು ವಿಡಿಯೋ ಮಾಡಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದರು, ವಿವರವಾಗಿ ತಿಳಿಸಿ ಅಂತಂದರೆ ಈ ಒಂದು ವಿಡಿಯೋ ನಿಮಗೋಸ್ಕರ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಿಮ್ಮ ಫಾರ್ಮಸಿ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಅವರುಗಳಿಗೆ ಈ ಒಂದು ವಿಡಿಯೋ ಹಂಚಿ ಸ್ನೇಹಿತರೆ. Thank you for watching Nursing Views Kannada YouTube channel. Do like, share and subscribe.